ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿಯೇ, ಸಹೋದರ, ಹಿರಿಯರೇ, ದೇವಜನರೇ, ನಿಮ್ಮೆಲ್ಲರನ್ನ ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಕರ್ತನ ವಾಕ್ಯಗಳನ್ನು ಈ ಆನ್ಲೈನ್ನಲ್ಲಿ ನಿಮ್ಮ ಮನೆಗಳಲ್ಲಿ ಕುಳಿತುಕೊಂಡು ಪ್ರತಿನಿತ್ಯವೂ ಜೀವಸ್ವರೂಪನಾದ ಈ ದೇವರ ನುಡಿಗಳನ್ನು ಧ್ಯಾನ ಮಾಡುತ್ತಾ, ಪ್ರಾರ್ಥನೆ ಮಾಡುತ್ತಾ ಬಲ ಹೊಂದುತ್ತಾ ಇದ್ದೀರಿ. ಇದು ಆಧ್ಯಾತ್ಮಿಕ ಬೋಧನೆಯು ಮಾತ್ರವಲ್ಲ, ನಿಮ್ಮ ಜೀವಿತದ ಬಿಡುಗಡೆಯು ಸಮಾಧಾನವೂ ಉಂಟಾಗುವಂಥ ಸಮಯವಾಗಿದೆ. ಕಳೆದ ಕೆಲವು ವರ್ಷಗಳಿಂದ ಪ್ರತಿನಿತ್ಯ ದೇವರ ವಾಕ್ಯವನ್ನು ಕೇಳುತ್ತಿದ್ದೀರಿ. ದೇವರು ಈ ದಿನವೂ ನಿಮ್ಮ ಹೃದಯಗಳಲ್ಲಿ ಮಾತನಾಡಲಿ ಎಂದು ನಾನು ಬಯಸುವಂತವನಾಗಿದ್ದೇನೆ. ನನ್ನ ಪ್ರೀತಿಯ ದೇವಜನವೇ, ನಾವು ಕರ್ತನ ಸನ್ನಿಧಿಯಲ್ಲಿ ಶಾಂತವಾಗಿ ಕಾದಿರುವಾಗ ಆತನು ನಾವು ಕಾದಿರುವ ಕಾದಿರುವಿಕೆಗೆ ತಕ್ಕಂತೆ ಅತ್ಯಧಿಕವಾದಂಥ ಕಾರ್ಯಗಳನ್ನು, ಆಶ್ಚರ್ಯ ಕಾರ್ಯಗಳನ್ನು ಮಾಡುತ್ತಾರೆ. ಕಾಯದೆ ಹೋದರೆ ಖಂಡಿತ ಕರ್ತನಿಂದ ನಾವು ಏನನ್ನು ಹೊಂದಿಕೊಳ್ಳುವುದಿಲ್ಲ. ಈ ದಿನ ದೇವರು ನಿಮ್ಮೊಟ್ಟಿಗೆ ಕೆಲವು ಉದಾಹರಣೆಗಳ ಮೂಲಕವಾಗಿ ಅತ್ಯದ್ಭುತವಾದಂಥ ಸಂದೇಶವನ್ನು ದೇವರು ಕೊಡಲಿಕ್ಕಿದ್ದಾರೆಂದು ನಾನು ನೆನೆಸುತ್ತೇನೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಕೀರ್ತನೆಗಳ ಗ್ರಂಥ 37ನೇ ಕೀರ್ತನೆ 7ನೇ ವಚನ. ಯೆಹೋವನ ಸನ್ನಿಧಿಯಲ್ಲಿ ಶಾಂತವಾಗಿ ಆತನಿಗೋಸ್ಕರ ಕಾದಿರು ಅಂತ ಹೇಳುತ್ತಾ ಇದೆ. ಆಮೇನ್. ವಾಕ್ಯ ಇಷ್ಟೇ ಅಲ್ಲ, ನಿಜವಾಗಿಯೂ ಯಾರು ಕಾಯದೆ ಹೋಗುತ್ತಾರೋ ಅವರ ಪರಿಸ್ಥಿತಿ ಏನಾಗುತ್ತೆ, ಕಾದಿರುವವರ ಸ್ಥಿತಿ ಹೇಗಾಗುತ್ತದೆ ಎಂಬುದನ್ನು ನಾವು ಇವತ್ತು ವಾಕ್ಯಗಳಿಂದ ನೋಡಲಿಕ್ಕೆ ಹೋಗುತ್ತಾ ಇದ್ದೇವೆ. ಈ ಕೀರ್ತನೆಗಾರನು ಬಹಳ ಸ್ಪಷ್ಟವಾಗಿ ಹೇಳುತ್ತಿರುವಂತಹ ವಾಕ್ಯ ನಮಗೆ ಅರ್ಥವಾಗುತ್ತದೆ. ಎಲ್ಲಿ ಅಂದರೆ ಕರ್ತನ ಸನ್ನಿಧಿಯಲ್ಲಿ, ಹೇಗೆ ಅಂದರೆ ಶಾಂತವಾಗಿ ಆತನಿಗೋಸ್ಕರ ಕಾದಿರಬೇಕು. ಕೆಲವು ಸಂದರ್ಭಗಳಲ್ಲಿ ದೇವರು ತಡ ಮಾಡುತ್ತಾರೆ, ಆದರೆ ನಿಮ್ಮ ಕಾರ್ಯಗಳು ತಡೆಯಾಗುವುದಿಲ್ಲ. ತಡವಾದರೂ ಕಾದಿರು ಬಂದೇ ಬರುತ್ತದೆ ಎಂದು ದೇವರ ವಾಕ್ಯವು ಹೇಳುವಂತೆ ನಾವು ಕಾದಿರುವುದು ಬಹಳ ಬಹಳ ಮುಖ್ಯವಾದಂಥ ಕಾರ್ಯ. ಹೇಗೆ ಕಾದಿರಬೇಕು? ಕೆಲವರು ಗುಣಗುಟ್ಟುತ್ತಾ, ಬೈದುಕೊಳ್ಳುತ್ತಾ, ದೇವರಿಗೆ ವಿರುದ್ಧವಾಗಿ ನಕಾರಾತ್ಮಕವಾಗಿ ಮಾತನಾಡಿಕೊಳ್ಳುತ್ತಾ ಕಾಯುತ್ತಾರೆ. ಅದು ಒಳ್ಳೆಯ ಕಾಯುವಿಕೆ ಅಲ್ಲ, ಅದಕ್ಕೆ ಪ್ರತಿಫಲ ಸಿಕ್ಕುವುದಿಲ್ಲ. ನಮ್ಮ ಕಾಯುವಿಕೆಯು ಶಾಂತವಾಗಿರಬೇಕು. ಕಳವಳದಿಂದಲೋ, ಭಯದಿಂದಲೋ, ಬೈದುಕೊಳ್ಳುವುದರಿಂದಲೋ, ಗುಣಗುಟ್ಟುವುದರಿಂದಲೋ ಕೂಡಿರಬಾರದು. ನಿಮಗೆ ಅರ್ಥವಾಗ್ತಾ ಇದೆಯಲ್ವಾ? ನಾವು ಹೇಗೆ ಕಾದಿರಬೇಕೆಂದರೆ ಶಾಂತವಾಗಿ ಕಾದಿರಬೇಕು ಎಂದು ಹೇಳುತ್ತಾ ಇದೆ. ಈ ಕೀರ್ತನೆಯನ್ನು ನೀವು ಮುಂದಕ್ಕೆ ಓದುವಾಗ ಅತ್ಯದ್ಭುತವಾದಂಥ ಸಂದೇಶವನ್ನು ದೇವರು ನಮಗೆ ಕೊಡುತ್ತಾರೆ. ಗಮನಿಸಿರಿ. ಕುಯುಕ್ತಿಗಳನ್ನು ನೆರವೇರಿಸಿಕೊಂಡು ಅಭಿವೃದ್ಧಿ ಹೊಂದುವವನನ್ನು ನೋಡಿ ಉರಿಗೊಳ್ಳಬೇಡ. ಕುಯುಕ್ತಿಗಳನ್ನು ನೆರವೇರಿಸಿಕೊಂಡು, ಕುಯುಕ್ತಿಯ ರೀತಿಯಲ್ಲಿ ನೆರವೇರಿಸಿಕೊಂಡು ಅಭಿವೃದ್ಧಿ ಹೊಂದುವವನನ್ನು ನೋಡಿ ಉರಿಗೊಳ್ಳಬೇಡ. ಅಯ್ಯಯ್ಯೋ, ಅವನು ಬೆಳೆದು ಬಿಟ್ಟೆ, ಅವನಿಗೆ ಸಿಕ್ಕಿಬಿಡುತ್ತೆ, ಅವನ ಆಶೀರ್ವಾದ ಹೊಂದು ಬಿಟ್ಟನೆ, ನನಗೆ ಸಿಗಲಿಲ್ಲವಲ್ಲ ಎಂದು ಉರಿಗೊಳ್ಳಬೇಡ. ನೋಡಿ, ಸೈತಾನು ನಮ್ಮನ್ನೇನು ಮಾಡ್ತಾನೆ ಗೊತ್ತಾ? ನೀನಿಷ್ಟು ದಿನ ಕಾಯುತ್ತಿದ್ದೀಯಾ, ಏನು ನಡೆಯಲಿಲ್ಲ, ದೇವರು ಕೊಡಲಿಲ್ಲ, ನೋಡು ಅವರು ಅಲ್ಲಿ ಹೋಗಿ ಬಂದರು, ಅಲ್ಲಿ ಮಾಡಿ ಬಂದರು, ಬೇಗನೆ ಅವರಿಗೆಲ್ಲವೂ ಅದ್ಭುತ ನಡೆಯಿತು ಎಂದು ಅವರಿನ ಉದಾಹರಣೆ ತೋರಿಸುವಾಗ ನಿಮಗೆ ಮನಸ್ಸಿನಲ್ಲಿ ಒಂದು ಉರಿ ಬರುತ್ತದೆ. ಅಯ್ಯೋ, ನನಗೆ ಸಿಗಲಿಲ್ಲವಲ್ಲ, ನನಗೆ ನಡೆಯಲಿಲ್ಲವಲ್ಲ, ನನಗೆ ಬಿಡುಗಡೆ ಆಗಲಿಲ್ಲವಲ್ಲ ಎಂದು ನಾವು ಉರಿಗೊಳ್ಳುವಂತೆ ಸೈತಾನನ್ನು ಮಾಡುತ್ತಾನೆ. ಅದಕ್ಕೆ ದೇವರು ಹೇಳ್ತಾನೆ, ಉರಿಗೊಳ್ಳುವ ಬದಲು ಶಾಂತವಾಗಿ ಕಾದಿರು, ಆಗ ಕರ್ತನಿಗೆ ಉಪಕಾರ ಮಾಡ್ತಾನೆ. ಆಮೇಲೆ ನೋಡಿ ವಾಕ್ಯದಲ್ಲಿ ಕೀರ್ತನೆ 37:8 ಕೋಪವನ್ನ ಅಣಗಿಸಿಕೋ, ರೋಷವನ್ನ ಬಿಡು, ಉರಿಗೊಳ್ಳಬೇಡ. ಈ ದುರಾತ್ಮನ ಕಾರ್ಯ ಏನು ಗೊತ್ತಾ? ನಾವು ಉರಿಗೊಳ್ಳಬೇಕು, ಸಮಾಧಾನನೇ ಕೊಡಲ್ಲ, ನಿದ್ದೆನೇ ಬರಲ್ಲ, ಶಾಂತವಾಗಿರಕ್ಕೆ ಆಗಲ್ಲ. ಉರಿ, ಕೋಪ, ರೋಷ. ಸತ್ಯನ ಇಲ್ಲವ ನೀವೇ ಹೇಳಿ ಅಲ್ವಾ? ಒಂದು ಕಾರ್ಯ ನಡೆದಿಲ್ಲ ಅಂದರೆ ಏನೋ ನಮಗೆ ಹೃದಯದಲ್ಲಿ ಒಂದು ಭಯ, ಆತಂಕ ಯಾವಾಗಲೂ. ಇದು ನಡೆಯುತ್ತದೋ, ಯಾವಾಗ ನಡೆಯುತ್ತದೋ, ಹೇಗೆ ನಡೆಯುತ್ತದೋ ಒಂದು ಆತಂಕ, ಕಳವಳ. ಏನಾದರೂ ಒಂದು ಇಂಟರ್ವ್ಯೂ, ಒಂದು ಜಾಬು, ಒಂದು ಯಾರಾದರೂ ಸಾಲ ಯಾರಿಗಾದರೂ ಕೊಡಬೇಕಾದಾಗ, ಏನಾದರೂ ಕೆಲಸ ನಡಿಬೇಕಾದಾಗ ಪ್ರತಿ ಕಾರ್ಯದಲ್ಲಿ ಏನೋ ಒಂದು ಆತಂಕ ನಮ್ಮನ್ನು ಕಾಡ್ತಾ ಇರ್ತದೆ. ಶಾಂತವಾಗಿ ಅಂತೂ ನಾವು ಇರೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅದಕ್ಕೆ ದೇವರ ವಾಕ್ಯ ನಮಗೆ ಹೇಳುತ್ತಾ ಇದೆ, ನೀವು ಶಾಂತವಾಗಿ ಕಾದಿರಬೇಕು, ಕದಲಬಾರದು, ಧೃತಿಗೆಡಬಾರದು, ಕಳವಳಗೊಳ್ಳಬಾರದು, ನಿಮ್ಮ ಮನಸ್ಸು ಶಾಂತವಾಗಿರಬೇಕು. ಯಾಕೆ? ಕೆಡುಕಿಗೆ ಕಾರಣವಾದೀತು.
ದೇವರು ನಮಗೆ ಅನುಗ್ರಹಿಸುವ ಬದಲು ನಮ್ಮನ್ನ ಶಾಪಕ್ಕೊಳಪಡಿಸಿದರೆ ಅದಕ್ಕೆ ಅದು ಕೆಡುಕರು ತೆಗೆದು ಹಾಕಲ್ಪಡುವರು, ಯೆಹೋವನನ್ನ ನಿರೀಕ್ಷಿಸುವವರೇ ದೇಶವನ್ನ ಅನುಭವಿಸುವರು. ಇಲ್ಲಿ ಒಂದು ವಿಷಯ ಹೇಳುತ್ತೇನೆ, ಯಾರು ನೀವು ಪ್ರಾರ್ಥನೆ ಮಾಡಬಹುದು, ನೀವು ಕಾದಿರಬಹುದು, ಆದರೆ ನೀವು ಹೇಗೆ ಕಾದಿದ್ದಿರಿ, ಹೇಗೆ ಪ್ರಾರ್ಥಿಸಿದಿರಿ? ನೀವು ಉರಿಗೊಂಡು, ಕೋಪಗೊಂಡು, ದ್ವೇಷಗೊಂಡು, ಗುಣುಗುಟ್ಟಿ ನೀವೇನಾದರೂ ಕಾದಿದ್ದರೆ ನಿಮಗೆ ನಿಜವಾಗಿಯೂ ಆಶೀರ್ವಾದ ಅಲ್ಲ, ತೆಗೆದು ಹಾಕಲ್ಪಡ್ತೇವೆ. ಕೆಡುಕರು ಖಂಡಿತವಾಗಿ ತೆಗೆದು ಹಾಕಲ್ಪಡುತ್ತಾರೆ ಎಂದು ದೇವರ ವಾಕ್ಯ ನಮಗೆ ಹೇಳುತ್ತಾ ಇದೆ. ಇದಕ್ಕೊಂದು ಒಳ್ಳೆ ಉದಾಹರಣೆಯನ್ನು ನಾನು ನಿಮಗೆ ತೋರಿಸಿಕೊಡುತ್ತೇನೆ. ನೀವು 2 ಪೂರ್ವಕಾಲ ವೃತ್ತಾಂತದಲ್ಲಿ 16ನೇ ಅಧ್ಯಾಯದಲ್ಲಿ ನೀವು ಓದಿದರೆ ಒಂದು ಅರಸನ ಕುರಿತಾಗಿ ಅಲ್ಲಿ ಮಾತನಾಡ್ತಾ ಇದೆ. ಅದರ 7ನೇ ವಚನಕ್ಕೆ ಬನ್ನಿ. ಆ ಕಾಲದಲ್ಲಿ ದರ್ಶಿಯಾದ ಆನಾನಿಯು ಯೆಹೂದ್ಯರ ಅರಸನಾದ ಆಸನ ಬಳಿಗೆ ಬಂದು ಅವನಿಗೆ, ನೀನು ನಿನ್ನ ದೇವರಾದ ಯೆಹೋವನ ಮೇಲೆ ಆತುಕೊಳ್ಳದೆ ಅರಾಮ್ಯರ ಅರಸನ ಮೇಲೆ ಆತುಕೊಂಡದ್ದರಿಂದ ಅರಾಮ್ ರಾಜನ ಸೈನ್ಯವು ನಿನ್ನ ಕೈಗೆ ಬೀಳದಂತೆ ತಪ್ಪಿಸಿಕೊಂಡಿತು ಎಂದು ಹೇಳುತ್ತಾ ಇದೆ. ಇಲ್ಲಿ ಆ ದರ್ಶಿ ದೇವರ ಭಕ್ತನು ಹೋಗಿ ಅರಸನಿಗೆ ಹೇಳ್ತಾ ಇದ್ದಾನೆ, ಅರಸ ಆಸ, ನೀನು ನಿನ್ನ ದೇವರ ಮೇಲೆ ಆತುಕೊಳ್ಳದೆ ಶಾಂತವಾಗಿ ನೀನು ಕಾಯಲಿಲ್ಲ, ಬದಲಾಗಿ ನೀನು ನಿನ್ನದೇ ಆದ ಮಾರ್ಗವನ್ನು ನೀನು ಆರಿಸಿಕೊಂಡು ಬಿಟ್ಟೆ. ಕೆಲವು ಸಂದರ್ಭಗಳಲ್ಲಿ ಹೀಗೆ ಅಲ್ವಾ, ನಾವು ಕಾದು ನೋಡುತ್ತೇವೆ, ಕೇಳಿ ನೋಡುತ್ತೇವೆ, ಶಾಂತವಾಗಿರುತ್ತೇವೆ, ನಡೆಯಲಿಲ್ಲವಾದರೆ ನಮ್ಮ ದಾರಿ ನಾವು ನೋಡಿಕೊಳ್ಳುತ್ತೇವೆ. ಸರಿ, ಆ ದಾರಿ ಸರಿಯಾದದ್ದು, ದೇವರಿಗೆ ಇಷ್ಟವಾದದ್ದು, ದೇವರ ಚಿತ್ತಾನುಸಾರವಾದದ್ದು ಆಗಿದ್ದರೆ ದೇವರ ಕನಿಕರ ಅನುಗ್ರಹಗಳು ನಮಗೆ ಸಿಗುತ್ತವೆ. ಆದರೆ ನಾವು ಅದನ್ನು ಬಿಟ್ಟು ಪಕ್ಕಕ್ಕೆ ಹೋಗಿಬಿಟ್ರೆ ದೇವರ ಕನಿಕರ ನಮಗೆ ಬರುವುದಿಲ್ಲ. ಬದಲಾಗಿ ಇಲ್ಲಿ ಬಂದು ದರ್ಶನ ಹೇಳುತ್ತಾ ಇದೆ, ನೀನು ನಿನ್ನ ದೇವರಾದ ಕರ್ತನ ಮೇಲೆ ಆತುಕೊಳ್ಳದೆ ನೀನು ಅರಾಮ್ಯರ ಅರಸನ ಮೇಲೆ ಆತುಕೊಂಡೆ. ದೇವರಲ್ಲಿ ನೀವು ಪ್ರಾರ್ಥಿಸ್ತಾ ಇರ್ತೀರಾ, ಕೇಳುತ್ತಾ ಇರುತ್ತೀರಾ, ಅದರ ಮಧ್ಯದಲ್ಲಿ ಕೆಲವು ಜನರು ಮಧ್ಯದಲ್ಲಿ ಬಂದು ನಮಗೆ ಆಲೋಚನೆಗಳನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತಾರೆ. ಇದು ಹಾಗಲ್ಲ, ಅದು ಹೀಗಲ್ಲ, ಇದು ಪರವಾಗಿಲ್ಲ, ಅದು ಮಾಡಬಹುದು, ಇದು ಮಾಡಬಹುದು, ಹೇಗಾದ್ರೇನು ಒಳ್ಳೆಯದಾದರೆ ತಾನೇ, ಜಯ ಸಿಕ್ಕಿದರೆ ಸಾಕು ತಾನೇ, ಮತ್ತೆ ಯಾಕೆ ನಿನಗೇನು ಬೇಕು, ದೇವರು ನಿಮಗೆ ಕೊಡ್ತಾ ಇಲ್ಲ, ಪ್ರಯತ್ನ ಮಾಡು, ಅದು ದೇವರ ಚಿತ್ತ ಇರ್ಬೋದಲ್ವಾ, ಅದು ದೇವರ ಮಾರ್ಗ ಇರ್ಬೋದಲ್ವಾ ಅಂತ ದಾರಿ ತಪ್ಪಿಸುವ ಮಾತುಗಳು ಈ ಅರಾಮ್ಯ ಅರಸನಂತೆ ಬಂದದ್ದರಿಂದ ಇವನ ಕೈಯಿಂದ ಬೇರೊಂದು ಅರಸನು ತಪ್ಪಿಸಿಕೊಂಡು ಹೊರಟು ಹೋದನು.
ಅಲ್ಲಿ ಹೇಳುತ್ತದೆ, ಕೂಶ್ಯಲೂಬ್ಯರ ಸೈನ್ಯವು ಅಪರಿಮಿತ ರಥಾಶ್ವ ಬಲಗಳುಳ್ಳ ಮಹಾಸೈನ್ಯವಲ್ಲವೋ? ನೀನು ಯೆಹೋವನ ಮೇಲೆ ಆತುಕೊಂಡದ್ದರಿಂದ ಆತನು ಅದನ್ನು ನಿನ್ನ ಕೈಗೆ ಒಪ್ಪಿಸಿಕೊಟ್ಟನು. ಹಿಂದೆ ಒಂದು ಕಾರ್ಯ ನಡೆದಿತ್ತು, ನಿನಗೆ ಜ್ಞಾಪಕ ಇದೆಯಾ? ಅದೇನೆಂದರೆ, ಕೂಶ್ಯಲೂಬ್ಯ ಎಂಬ ಒಂದು ಸೈನ್ಯ ಅಪರಿಮಿತವಾದ ರಥಾಶ್ವ ಬಲಗಳುಳ್ಳ ಮಹಾಸೈನ್ಯವಾಗಿತ್ತು. ಆ ಸಂದರ್ಭದಲ್ಲಿ ಈ ಆಸನು ದೇವರ ಮೇಲೆ ಆಶ್ರಯಿಸಿಕೊಂಡದ್ದರಿಂದ ಅಂಥ ಅಪರಿಮಿತವಾದ ರಥಾಶ್ವ ಬಲ ಮಹಾಸೈನ್ಯವನ್ನ ಇವನ ಕೈಗೆ ಒಪ್ಪಿಸಿಕೊಟ್ಟನು. ಆದರೆ ಈಗ ಒಂದು ಸಣ್ಣ ಸೈನ್ಯದ ಮೇಲೆ ಸೋತು ಹೋಗ್ತಾ ಇದೆಯಾ? ಅವ್ರು ನಿಮ್ಮಿಂದ ಓಡಿ ಹೋಗ್ತಾ ಇದ್ದಾರಲ್ವಾ? ಪ್ರಿಯರೇ, ಕೆಲವು ಸಂದರ್ಭಗಳಲ್ಲಿ ನೋಡಿರಿ, ನಾವು ದೇವರನ್ನ ಆಶ್ರಯಿಸಿದ ಆರಂಭದಲ್ಲಿ, ದೇವರ ಮೇಲೆ ಹಾತುಕೊಂಡ ಕಾಲದಲ್ಲಿ ದೇವರು ಖಂಡಿತ ದೊಡ್ಡ ಜಯಗಳನ್ನು ಕೊಟ್ಟಿದ್ದಾರೆ, ದೊಡ್ಡ ಅದ್ಭುತಗಳನ್ನು ಮಾಡಿದ್ದಾರೆ. ನೀವು ಹೇಳುತ್ತೀರಿ ದೇವರು ಎಷ್ಟೋ ಉಪಕಾರಗಳನ್ನು ಮಾಡಿದ್ದಾರೆ, ಆದರೆ ಈಗ ಯಾಕೆ ಅಂದರೆ ಅದೇನೋ ಗೊತ್ತಿಲ್ಲ, ಏನಾಯಿತೋ ಗೊತ್ತಿಲ್ಲ. ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿದ ದೇವರು ಈಗ ಸಣ್ಣ ಕಾರ್ಯದಲ್ಲಿ ನಮಗೆ ಉಪಕಾರ ಮಾಡುತ್ತಿಲ್ಲವೇ ಎಂದು ನಿಮಗೆ ಅನಿಸಿರಬಹುದು ಅಲ್ಲವಾ? ನನ್ನ ಪ್ರಿಯ ದೇವಜನವೇ, ಇದು ಸತ್ಯ. ದೊಡ್ಡವುಗಳನ್ನು ಜಯಿಸಿದ ನಾವು ಸಣ್ಣವುಗಳಲ್ಲಿ ಯಾಕೆ ಬೀಳುತ್ತಿದ್ದೇವೆ? ಈ ಆಸನ ಸ್ಥಿತಿ ಏನು ಗೊತ್ತಾ? ದೊಡ್ಡ ಮಹಾಸೈನ್ಯವನ್ನ, ಕೂಶ್ಯಲೂಬ್ಯ ಸೈನ್ಯ, ಅಪರಿಮಿತ ರಥ ಬಲವುಳ್ಳ ಮಹಾಸೈನ್ಯವನ್ನ ನೀನು ಕರ್ತನ ಮೇಲೆ ಆತುಕೊಂಡದ್ದರಿಂದ ಆತನು ಅದನ್ನು ನಿನ್ನ ಕೈಗೆ ಒಪ್ಪಿಸಿಕೊಟ್ಟನು. ಆದರೆ ನೀನೀಗ ಯಾರನ್ನು ಆತುಕೊಂಡಿದ್ದೀಯಾ? ಯಾರ ಮೇಲೆ ಕಾತುಕೊಂಡಿದ್ದೀಯಾ? ನೀನು ಕರ್ತನ ಮೇಲೆ ಕಾತುಕೊಳ್ಳದೆ, ಆತುಕೊಳ್ಳದೆ ನೀನು ಅರಸನ ಮೇಲೆ ಆತುಕೊಂಡಿ, ಅದಕ್ಕೆ ನಿನಗೆ ಜಯ ಸಿಗ್ತಾ ಇಲ್ಲ, ನಿನಗೆ ಜಯವು ಸಿಗುತ್ತಾ ಇಲ್ಲ. ನನ್ನ ಪ್ರಿಯ ದೇವಜನವೇ, ನನ್ನ ಜೀವಿತದಲ್ಲಾಗಲಿ ನಿಮ್ಮ ಜೀವಿತದಲ್ಲಾಗಲಿ ದೇವರು ಅಪರಿಮಿತವಾದ ಕಾರ್ಯಗಳನ್ನು ಮಾಡಲು ಶಕ್ತನೇ. ಆದರೆ ನಾವು ಯಾರನ್ನ ಆತುಕೊಂಡಿದ್ದೇವೆ? ನಾವು ಕರ್ತನು ಬರುವ ತನಕ, ಕರ್ತನು ಮಾತಾಡುವ ತನಕ, ಕರ್ತನು ಆಲೋಚನೆ ಕೊಡುವ ತನಕ ಶಾಂತವಾಗಿರ್ಲಿಕ್ಕೆ ಆಗುತ್ತಾ? ಇಲ್ಲವ ಮಧ್ಯದಲ್ಲಿ ಅರಸರು ಬಂದುಬಿಟ್ರು, ಅಧಿಕಾರಿಗಳು ಬಂದುಬಿಟ್ರು, ಆಲೋಚನೆ ಕೊಡೋರು ಬಂದುಬಿಟ್ರು, ಸ್ವಲ್ಪ ಹಣ ಸಹಾಯ ಮಾಡೋರು ಬಂದುಬಿಟ್ರು ಅಂದಮೇಲೆ ದೇವರ ಮಾತನ್ನ ಬಿಟ್ಟುಬಿಟ್ಟು ಅಲ್ಪ ಆಸೆಗೆ ನಾವು ಆಸೆಗೆ ಒಳಗಾಗಿ ಅವರ ಮಾತನ್ನ ಕೇಳುತ್ತೇವೆ. ಆಗ ಅಪರಿಮಿತವಾದ ಕಾರ್ಯಗಳನ್ನು ಮಾಡುವ ಕರ್ತನ ನಾಮಕ್ಕೆ ಅವಿಧೇಯತೆಯನ್ನು ಸೂಚಿಸುತ್ತೇವೆ. ನನ್ನ ಪ್ರಿಯ ದೇವಜನವೇ, ದೇವರನ್ನು ಹಾತುಕೊಳ್ಳುವುದು ಎಂದರೆ ದೊಡ್ಡವುಗಳಿಗೆ ಹಾತುಕೊಂಡು ಸಣ್ಣವುಗಳಿಗೆ ದಾರಿ ತಪ್ಪಿ ಹೋಗುವುದಲ್ಲ. ದೊಡ್ಡ ಕಾರ್ಯಗಳು ಸಣ್ಣ ಕಾರ್ಯಗಳು ಕರ್ತನನ್ನು ಆತುಕೊಳ್ಳುವುದರಿಂದ ಆತನು ಅದ್ಭುತಗಳನ್ನು ಮಾಡುತ್ತಾನೆ.
ಈಗ ಇಲ್ಲಿ ಒಂದು ವಿಷಯವನ್ನು ನಾನು ಕೀರ್ತನೆ 37:8 ಹೇಳಿದ್ದೇನೆ. ಕಾದಿರುವವರಿಗೆ ಕರ್ತನ ಕೃಪೆ ದೊರಕುವುದು, ಆದರೆ ಕೆಡುಕರಿಗೆ ಕೇಡಾಗುವುದು. ಇಷ್ಟೇ. ಕಾದಿರುವವರಿಗೆ ಕರ್ತನ ಕೃಪೆ ದೊರಕುತ್ತದೆ. ಅದನ್ನೇನನ್ನ ಬಿಟ್ಟು ಶಾಂತವನ್ನು ಕಳೆದುಕೊಂಡು ಕೋಪ ಮಾಡಿಕೊಂಡು ಉರಿಗೊಂಡು ಗುಣಗುಟ್ಟಿ ಕೆಡುಕಿನ ದಾರಿಯಲ್ಲಿ ಹೋದರೆ ಕರ್ತನೇನು ಮಾಡ್ತಾನೆ ಗೊತ್ತಾ? ಅವನ್ನ ತೆಗೆದು ಹಾಕಿರ್ತಾನೆ. ದೇವರು ಅವಕಾಶಗಳನ್ನು ಕೊಡುತ್ತಾರೆ. ತಪ್ಪನ್ನು ತಿದ್ದಿಕೊಂಡು ಹಿಂತಿರುಗಿ ಬರಬಹುದು. ಇಲ್ಲವೇ ತಪ್ಪನ್ನು ಮತ್ತೆ ಮತ್ತೆ ಮಾಡಿ ನಾವೇನು ಮಾಡ್ತೇವೆ? ಕರ್ತನಿಗೆ ವಿರುದ್ಧವಾಗಿ ನಡೆಯುತ್ತೇವೆ. ಈ ಆಸನು ಈ ಭಾಗದಲ್ಲಿ ಏನು ಮಾಡಿದನು ಗೊತ್ತಾ? ಆ ಆಸನು ಇವನು ಬಂದು ಹೇಳಿದಾಗ, ಹೌದಪ್ಪ, ನಾನು ಮಾಡಿದ ತಪ್ಪಾಯಿತು, ನಾನು ಹಿಂತಿರುಗಿ ದೇವರ ಹತ್ರ ಬರುತ್ತೇನೆ, ಆತ ನನಗೆ ಉಪಕಾರ ಮಾಡುತ್ತಾನೆ ಅನ್ನುವ ಬದಲಾಗಿ ಅವನೇನು ಮಾಡ್ದ? ಈ ಬಂದ ದರ್ಶಿ ದೇವರ ಭಕ್ತನಿದ್ದಾನಲ್ಲ, ಅವನ ಮೇಲೆ ತಿರುಗಿ ಬಿದ್ದ. ನೀವು ಆ 2 ಪೂರ್ವಕಾಲ ವೃತ್ತಾಂತ 16:9 ನೋಡಿದ್ರೆ, ಯೆಹೋವನು ಭೂಲೋಕದ ಎಲ್ಲ ಕಡೆಗಳಲ್ಲಿಯೂ ದೃಷ್ಟಿಯನ್ನ ಪ್ರಸರಿಸುತ್ತಾ ತನ್ನ ಕಡೆಗೆ ಯಥಾರ್ಥ ಮನಸ್ಸುಳ್ಳವರ ರಕ್ಷಣೆಗೆ ತನ್ನ ಪ್ರಭಾವವನ್ನು ತೋರ್ಪಡಿಸುತ್ತಾನೆ. ನೀನು ಈ ಕಾರ್ಯದಲ್ಲಿ ಬುದ್ಧಿಹೀನನಾಗಿ ನಡೆದುಕೊಂಡಿದ್ದಿ, ಇಂದಿನಿಂದ ನಿನಗೆ ಯುದ್ಧಗಳು ಇದ್ದೇ ಇರುವವು ಎಂದು ಹೇಳಿದ. ಆ ದರ್ಶಿನಿ ಹೇಳ್ತಾ ಇದ್ದಾನೆ, ದೇವರ ದೃಷ್ಟಿ ಭೂಮಿಯ ಎಲ್ಲ ಕಡೆಗಳಲ್ಲಿಯೂ ಇರುತ್ತದೆ. ತನ್ನ ಕಡೆಗೆ ಯಥಾರ್ಥ ಮನಸ್ಸುಳ್ಳವರ ರಕ್ಷಣೆಗಾಗಿ ತನ್ನ ಪ್ರತಾಪವನ್ನು ತೋರ್ಪಡಿಸುತ್ತಾನೆ. ದೇವರ ಕಡೆಗೆ ಯಾರು ತಿರುಗಿಕೊಳ್ಳುತ್ತಾರೋ ಅವರ ಕಡೆಗೆ ಆತನ ಕನಿಕರ ಇದ್ದೇ ಇರ್ತದೆ. ಆತನ ಕಡೆಗೆ ತಿರುಗಿಕೊಳ್ಳುವರನ್ನು ಕಾಪಾಡುತ್ತಾನೆ. ಆದರೆ ನೀನೇನು ಮಾಡಿದ್ದಿ? ಬುದ್ಧಿಹೀನನಾಗಿ ನಡ್ಕೊಂಡಿದ್ದಿ. ಬುದ್ಧಿ ಉಳ್ಳವನಾಗಿ ಅಲ್ಲ, ಬುದ್ಧಿಹೀನನಾಗಿ ನಡ್ಕೊಂಡಿದ್ದಿ. ಆದ್ದರಿಂದ ಇಂದಿನಿಂದ ನಿನಗೆ ಯುದ್ಧಗಳೇ ಯುದ್ಧಗಳು. ಕರ್ತನನ್ನು ಬಿಟ್ಟು ಹೋದರೆ ನಾವು ಅಂದುಕೊಳ್ತೇವೆ, ಕೆಲವರೆಲ್ಲ ಹಿಂತಿರುಗಿ ಬ್ಯಾಕ್ ಸೈಡ್ ಆದವರು, ನಾನು ಹೋದರೆ ಹೋಗ್ಲಿ ಬಿಡು, ಅಲ್ಲಿ ಹೋಗಿದ್ದಕ್ಕೆ ಒಳ್ಳೇದಾಯಿತು ಅಂತ ಹೋಗ್ಬಿಡ್ತಾರೆ. ಯಾವುದೋ ಒಂದು ಕಾರ್ಯ ಒಳ್ಳೇದವರಿಗೆ ನಡೆಯಬಹುದು, ಆದರೆ ಅವರ ಜೀವಿತ ಇನ್ನು ಉಳಿದ ಅವರ ಕಾಲವೆಲ್ಲ ಕಾದಾಟಗಳು, ಕೋಪಗಳು, ಕೊರತೆಗಳು, ಕಷ್ಟಗಳು, ಕಣ್ಣೀರುಗಳು, ಮನದಲ್ಲಿ ನೆಮ್ಮದಿ ಇಲ್ಲದಿರುವಿಕೆ, ಇದೇ ಯುದ್ಧಗಳೇ ಯುದ್ಧಗಳು ಅವರ ಜೀವಿತದಲ್ಲಿ. ಕರ್ತನಲ್ಲಿದ್ದಾಗ ಸಮಾಧಾನವು, ಶಾಂತಿಯು, ಧೈರ್ಯವು, ಹುಮ್ಮಸ್ಸು ಬರ್ತಾ ಇತ್ತು. ಕರ್ತನನ್ನು ಬಿಟ್ಟು ಹೋದರೆ ಯುದ್ಧಗಳೇ ಯುದ್ಧಗಳು. ಆ ಮನೆಗಳಲ್ಲಿ ಜಗಳಗಳು, ಒಡೆದಾಟಗಳು, ಸಮಾಧಾನ ಇಲ್ಲ, ಕೃಪೆ ಇಲ್ಲ. ನನ್ನ ಪ್ರಿಯ ದೇವಜನವೇ, ಕರ್ತನನ್ನು ಆಶ್ರಯಿಸಿದವರ ಮನಸ್ಸಿನಲ್ಲಿಯೂ ಮನೆಯಲ್ಲಿಯೂ ಸಮಾಧಾನವು ತುಂಬಿ ತುಳುಕುವುದು.
ದೇವರನ್ನು ಬಿಟ್ಟು ಹೋದರೆ ಕೊರತೆಗಳೇ ಅಧಿಕವಾಗುವು. ಇದನ್ನು ಹೇಳಿದ ಮೇಲೆ ಆಸನು ಈಗಲಾದರೂ ನೋಡಪ್ಪ, ಕಷ್ಟ ಬಂದ್ಬಿಡುತ್ತೆ, ಕರ್ತನನ್ನು ಬಿಡಬೇಡ ಎಂದು ಹೇಳಿದ ಅವನ ಮೇಲೆ ಆಯಿತು ಅಂತ ಮನ ತಿರುಗಿಕೊಂಡನ. ಏನು ಮಾಡ್ದ? ಅದರ 10ನೇ ವಚನ, ಆಸನು ಈ ಮಾತುಗಳ ದೆಸೆಯಿಂದ ಬೇಸರಗೊಂಡು ದರ್ಶಿಯ ಮೇಲೆ ಕೋಪಗೊಂಡು ಅವನನ್ನು ಸೆರೆಯಲ್ಲಿಡಿಸಿ ಕೋಳ ಹಾಕಿಸಿದನು. ಇದಲ್ಲದೆ ಜನರಲ್ಲಿ ಕೆಲವರನ್ನು ಪೀಡಿಸಿದನು. ಒಳ್ಳೇದು ಹೇಳಿದ್ರೆ ಮನಸ್ಸಿಗೆ ಇಷ್ಟ ಆಗಲ್ಲ. ನೀನು ತಪ್ಪು ಮಾಡುತ್ತಿದ್ದೀಯಾ ಸಿಸ್ಟರ್, ಸಹೋದರ, ನೀನು ತಪ್ಪು ಮಾಡ್ತಾ ಇದೀಯಾ, ಪ್ಲೀಸ್ ಆ ರೀತಿ ಆರಾಧನೆ ತಪ್ಪು, ಆ ರೀತಿಯಾದಂಥ ದೇವರ ಮೇಲೆ ನಂಬಿಕೆ ತಪ್ಪು, ಈ ರೀತಿ ನಡ್ಕೋಬೇಡ್ರಿ, ಈ ರೀತಿ ಜೀವಿಸಬೇಡ್ರಿ ಅಂತ ಹೇಳಿದರೆ ಇವ್ರು ಯಾವ ದೊಡ್ಡ ಪಾಸ್ಟ್ರು, ಇವ್ರು ಯಾವ ದೊಡ್ಡ ಸೇವಕರು, ಆಶೀರ್ವಾದದ ವಾಕ್ಯಗಳನ್ನು ಹೇಳುವ ಬದಲು ಬಂದು ನಮಗೆ ನಾವು ಹಿಂಗಿರಬೇಕು ಹಂಗಿರಬೇಕು ಅಂತ ಹೇಳ್ತಾರೆ ಅಲ್ವಾ? ನಿಜವಾಗಿ ಆ ರೀತಿಯಾದಂಥ ಭಾವನೆಗಳಿರ್ತದೆ. ಈ ಅರಸನು ಅವನ ಮಾತುಗಳ ದೆಸೆಯಿಂದ ಬೇಸರಗೊಂಡನು. ಒಳ್ಳೆಯದನ್ನು ಹೇಳಿದರೆ ಅದೇನು ಹೇಳಿದರು, ಒಳ್ಳೆಯದನ್ನು ಹೇಳಿದರೆ ಒಳಿತಾಗೋದಿಲ್ಲಂತೆ, ಅವರಿಗೆ ತಟ್ಟೋದಿಲ್ಲಂತೆ. ಆ ಬೇಸರಗೊಂಡನು. ಎರಡು, ಕೋಪಗೊಂಡನು. ಈ ದಿನ ಯಥಾರ್ಥ ಸೇವಕರ ಮೇಲೆ ನಿಮಗೆ ಬೇಸರಿಕೆ ಇದೆಯಾ? ಕೋಪ ಇದೆಯಾ? ನಾನು ನೋಡುತ್ತೇನೆ ಕೆಲವರನ್ನ ಯಾವ ಯಾವ ರೀತಿಯೋ ಜೀವಿಸ್ತಾ ಇದ್ದಾರೆ, ಅವರಿಗೆ ಸಪೋರ್ಟಾಗಿ ನಿಂತ್ಕೊಳ್ತಾರೆ. ಅವ್ರಿಗೆ ಹೆಂಗೆ ಮಾಡಲಿ ನಮ್ಮ ಪಾಸ್ಟ್ರು, ಅದು ಹೇಗೆ ಇರಲಿ, ಅದು ನಮ್ಮ ಡಿನಾಮಿನೇಷನ್, ಅದೇನೇ ಇರಲಿ ನಮ್ಮದು, ನಮ್ಮ ಮೂಲದ್ದು. ತಪ್ಪು. ದೇವರ ವಾಕ್ಯಾನುಸಾರವಾಗಿರಬೇಕೇ ಹೊರತು ವ್ಯಕ್ತಿಯಾನುಸಾರವಾಗಿರಬಾರದು. ನಾನು ಹೇಳ್ತಾ ಇದ್ದೀನಿ, ನಾವು ಹೇಳ್ತೇವೆ ಕರ್ನಾಟಕಕ್ಕಾಗಿ, ಕನ್ನಡ ಜನತೆಗಾಗಿ ಯಥಾರ್ಥವಾಗಿ 24 ತಾಸು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ಜಾಯಿನ್ ಆಗಿರಿ ಅಂದರೆ ಅದು ನಮ್ಮ ಡಿನಾಮಿನೇಷನ್ ಅಲ್ವಲ್ಲ, ಅದು ನಮಗೆ ಸಹ ಪ್ರಾರ್ಥಿಸುವುದಕ್ಕೆ ಯಾರಾದರೆ ಏನು, ಆತ್ಮಿಕತೆ ಇರಬೇಕು, ಪ್ರಾರ್ಥನಾ ಶಕ್ತಿ ಬೇಕು ಅಂತ ನಾವು ಬೇಡಿಕೊಳ್ಬೇಕು. ನಾನೀಗ ಹೇಳುತ್ತೇನೆ, ಬೇಸರಿಕೆ ಮಾಡಿಕೊಳ್ತಾರೆ ಕೆಲವರು. ಕೆಲವರು ಬಂದು ಕಮೆಂಟ್ ಮಾಡೋದು, ಇಲ್ಲವೇ ಡಿಸ್ಲೈಕ್ ಮಾಡೋದು, ನಮ್ಮ ವಿರುದ್ಧವಾಗಿ ತಪ್ಪಾಗಿ ಮಾತಾಡೋದು ಮಾಡ್ತಾರೆ. ನನ್ನ ವಿರುದ್ಧವಾಗಿ ಅಂದರೆ ಒಳ್ಳೆಯದರ ವಿರುದ್ಧವಾಗಿ. ನಿಮ್ಮ ಕುರಿತಾಗಿಯೂ ಹಾಗೇನೆ ಜನರು ಬೇಸರಗೊಳ್ಳುತ್ತಾರೆ, ಕೋಪಗೊಳ್ಳುತ್ತಾರೆ. ಅವನಿಗೆ ಕೋಳ ಹಾಕಿಸ್ತಾನೆ. ನೋಡಿ, ಇವನು ಮನ ತಿರುಗಿಕೊಳ್ಳಬೇಕಾದವನು, ಕರ್ತನಲ್ಲಿ ಕಾಯಬೇಕಾದವನು, ಬದಲಾಗಿ ಅವನೇನು ಮಾಡ್ದ ಗೊತ್ತಾ? ಬೇಸರಿಕೆ ಮಾಡಿಕೊಂಡ, ಕೋಪಗೊಂಡ, ಕೋಳ ಹಾಕಿಸಿದ. ಇದಲ್ಲದೆ ಜನರನ್ನೂ ಕೂಡ ಕೆಲವರನ್ನ ಪೀಡಿಸಿದ. ಆದರೆ ಅದಕ್ಕೆ ಪ್ರತಿಫಲ ಏನಾಯಿತು ಗೊತ್ತಾ? ಏನಾಯಿತು? ಈಗ ನಾವು ಓದಿದ್ವಿ ಕೀರ್ತನೆ 37:8 ಹೇಳ್ತದೆ, ಕೆಡುಕರು ಕೆಡವಲ್ಪಡುವರು.
ಈ ಆಸನು ಮೊದಲು ಎಲ್ಲ ದೇವರ ಆಶೀರ್ವಾದ ಹೊಂದಿದವನು, ಈಗ ನೋಡಿದರೆ ಅವನು ಕೆಡವಲ್ಪಡುವ ಸ್ಥಿತಿಗೆ ಬರ್ತಾ ಇದ್ದಾನೆ. ಏನಾಯಿತು ಅಲ್ಲಿ ನಾವು ನೋಡುತ್ತೇವೆ 12ನೇ ವಚನ, ಅವನ ಆಳಿಕೆಯ 39ನೇ ವರ್ಷದಲ್ಲಿ ಅವನ ಕಾಲುಗಳಿಗೆ ಬಹು ಕಠಿಣವಾದ ರೋಗ ಉಂಟಾಯಿತು. 39 ವರ್ಷದಲ್ಲಿ, ಎಷ್ಟು ವಯಸ್ಸು, 40 ಕೂಡ ರೀಚ್ ಆಗಿಲ್ಲ, 39 ವರ್ಷದಲ್ಲಿಯೇ. ಕೆಲವು ಸಾರಿ ಕೆಲವರು ಹೇಳ್ತಾ ಇರ್ತಾರೆ 40 ವರ್ಷ ಆಯ್ತಂದ್ರೆ ರೋಗಗಳು ಸ್ಟಾರ್ಟ್ ಆಗ್ತವೆ. ಖಂಡಿತ ಅದೇ ರೀತಿ ಇವನಿಗೆ ಕಾಲುಗಳಿಗೆ ಬಹಳ ಕಠಿಣವಾದ ರೋಗ ಉಂಟಾಯಿತು. ನಿಮಗೆ ಗೊತ್ತು, ಪಾಪ ಮಾಡಿದವರು ಅನೇಕರು ದೇವರ ಕಡೆಗೆ ತಿರುಗಿಕೊಂಡಾಗ ದೇವರವರ ಪಾಪವನ್ನು ಕ್ಷಮಿಸಿ ಅವರಿಗೆ ಆಯಸ್ಸನ್ನು ಹೆಚ್ಚಿಸಿಕೊಟ್ಟಿದ್ದಾನೆ. ಕೆಲವರು ಬಿಡಲಿಲ್ಲ ದೇವರನ್ನ. ದೇವರೇ ಇಲ್ಲಪ್ಪ, ಹಿಜ್ಕೀಯನು ಅಪ್ಪ ಇಲ್ಲ, ನಾನು ಬಿಟ್ಟು ಹೋಗಲ್ಲ, ದಯಮಾಡಿ ನನಗೆ ಆಯಸ್ಸು ಕೊಡು, ಇಲ್ಲ ನನಗೆ ಈ ರೀತಿ ಮಾಡು ಅಂದಾಗ ದೇವರ ಆಯಸ್ಸು ಹೆಚ್ಚಿಸಿಕೊಟ್ಟನು. ಆದರೆ ಈ ಆಸನು ಕೊನೆಯಲ್ಲಿ ನಾವು ನೋಡುತ್ತಾ ಇದ್ದೇವೆ, ಕರ್ತನ ಕಡೆಗೆ ತಿರುಗಿಕೊಳ್ಳದೆ ಕರ್ತನಿಗೆ ವಿರೋಧವಾಗಿ ನಿಂತದ್ದರಿಂದ ಏನಾಯಿತು? ರೋಗ ಉಂಟಾಯಿತು. ಈ ರೋಗದಲ್ಲಿಯೂ ಅವನು ಯೆಹೋವನ ಸಹಾಯವನ್ನು ಕೋರದೆ ವೈದ್ಯರ ಸಹಾಯವನ್ನೇ ಕೋರಿದನು. ನೋಡಿದ್ರೆ, ನಾವು ಶಾಂತವಾಗಿ ಕರ್ತನಲ್ಲಿ ಕಾದರೆ ಕರ್ತನು ಕೈ ಹಿಡಿಯುತ್ತಾನೆ, ಪರಾಮರ್ಶಿಸುತ್ತಾನೆ, ಆಯಸ್ಸನ್ನು ಹೆಚ್ಚಿಸುತ್ತಾನೆ, ಆರೋಗ್ಯವನ್ನು ಕೊಡುತ್ತಾನೆ. ಆದರೆ ಈ ಆಸನು ಅದಕ್ಕೆ ತದ್ವಿರುದ್ಧವಾಗಿ ನಡೆದುಕೊಂಡದ್ದರಿಂದ ಆ ವಾಕ್ಯ 13ನೇ ವಾಕ್ಯ ನೆಕ್ಸ್ಟ್ ವಾಕ್ಯದಲ್ಲಿ ನೋಡುತ್ತೇವೆ, ಅವನು ತನ್ನ ಆಳಿಕೆಯ 41ನೇ ವರ್ಷದಲ್ಲಿ ತೀರಿಕೊಂಡನು. 39ನೇ ವರ್ಷದಲ್ಲಿ ಅವನ ಕಾಲುಗಳಿಗೆ ರೋಗ ಬಂತು, ಕಠಿಣವಾದ ರೋಗ ಕಾಲುಗಳಿಗೆ. ತಲೆಗೆ, ಬ್ರೈನ್ಗೆ ಏನಾದರೂ ತಲೆಗೆ ಬಂದರೆ ಬೇಗ ಹೋಗುತ್ತೆ, ಆದರೆ ಕಾಲಿಗೆ ಕೆಳಗಡೆಯಿಂದ ಬರುವಂಥ ಸಮಸ್ಯೆ ದೇವರು ಇನ್ನೂ ಅವಕಾಶ ಕೊಟ್ಟಿದ್ದನು. ಆದರೆ ಅವನು, ದೇವರು ವಾಕ್ಯ ಹೇಳುತ್ತಾ ಇದೆ, ಯೆಹೋವನ ಸಹಾಯವನ್ನು ಕೋರದೆ ಅವನು ವೈದ್ಯರ ಸಹಾಯವನ್ನೇ ಕೋರಿದನು. ನನ್ನ ಪ್ರಿಯರೇ, ಈ ದಿನ ದೇವರ ಎಚ್ಚರಿಕೆ, ದೇವರಲ್ಲಿ ಕಾಯುವಿಕೆ, ದೇವರು ಕನಿಕರಿಸುತ್ತಾನೆಂದು ಇದ್ದರಿದೆ. ನಾವು ಮನುಷ್ಯರ ಅವನ ಅರಸರ ಮೊರೆ ಹೋದನು, ದರ್ಶಿಯನ್ನ ಕೋಳ ಹಾಕಿಸಿದನು, ಕೊನೆಗೂ ಕೂಡ ವೈದ್ಯರ ಸಹಾಯಕ್ಕೆ ಹೋದನೆ ಹೊರತು ದೇವರ ಹತ್ರ ಬರಲಿಲ್ಲ. ನಾವು ಕರ್ತನಲ್ಲೇ ಕಾದಿರೋಣ, ಕರ್ತನ ಕೃಪೆಗೆ ಒಳಗಾಗೋಣ, ಕರ್ತ ನಮ್ಮನ್ನು ಕರುಣಿಸುವನು. ಪರಮ ತಂದೆಯಾದ ದೇವರೇ, ಯೆಹೋವ ಈರೆ ಆರೋಗ್ಯದಾಯಕನೇ, ಅವ ಯೆಹೋವ ಈರೆ ಒದಗಿಸುವಾತನೇ, ಯೆಹೋವ ರಾಫ ಆರೋಗ್ಯದಾಯಕನೇ, ಯೆಹೋವ ಶಾಲೋಮ್ ಸಮಾಧಾನದ ಕರ್ತನೆ, ಎಲ್ ಶಡಾಯ್ ಸರ್ವಶಕ್ತನಾದ ದೇವರೇ, ನೀನು ಸಮಸ್ತವನ್ನು ಮಾಡಲಿಕ್ಕೆ ಶಕ್ತನು. ಆದರೆ ನಮಗೆ ಶಾಂತವಾಗಿ ಕಾಯುವ ಕೃಪೆಯನ್ನು ಅನುಗ್ರಹಿಸಪ್ಪ.
ಎಷ್ಟೋ ಜನರು ಕರ್ತನೇ ಹೀನವಾದ, ಕಠಿಣವಾದ, ಕಷ್ಟಕರವಾದ ಪರಿಸ್ಥಿತಿಗೆ ಹೋದಾಗ ನಿಮ್ಮನ್ನು ಬೇಡಿ ಮತ್ತೆ ಅವರ ಆಯಸ್ಸನ್ನು ಆರೋಗ್ಯವನ್ನು ಪಡೆದುಕೊಂಡರು. ಆದರೆ ಆಸನ ಜೀವಿತ ಅರಸನನ್ನು ಆಶ್ರಯಿಸಿದ, ಆರೋಗ್ಯ ಅಧಿಕಾರಿಗಳನ್ನು ಆಶ್ರಯಿಸಿದ, ವೈದ್ಯರುಗಳನ್ನು ಆಶ್ರಯಿಸಿದ, ಕೊನೆಗೆ ದರ್ಶಿನಿಯ ಮಾತನ್ನು ಕೇಳದೆ ವಿರೋಧಿಸಿದ. ಅದರ ಪ್ರತಿಫಲ ಕೇವಲ 2 ವರ್ಷದಲ್ಲಿ, 39ನೇ ವರ್ಷದಲ್ಲಿ ಕಾಲುಗಳಿಗೆ ಬಂದ ರೋಗ, ಆದರೆ 41ನೇ ವರ್ಷದಲ್ಲಿ ತೀರಿಕೊಂಡನು. ಕರ್ತನೇ, ಕಾಲುಗಳಿಂದ ಮೇಲಕ್ಕೆ ಹತ್ತುವುದರೊಳಗಡೆ ಅವಕಾಶವಿತ್ತು, ಆಗಲಾದರೂ ಅವನು ತಿರುಗಿಕೊಳ್ಳಲಿಲ್ಲ, ವೈದ್ಯರನ್ನೇ ಆಶ್ರಯಿಸಿದನು. ದೇವರೇ, ನೀವು ಪರಮ ವೈದ್ಯರು. ಹೌದು, ಈ ಲೋಕದ ವೈದ್ಯರುಗಳು ನಮಗೆ ಸಹಾಯ ಮಾಡುತ್ತಾರೆ. ನಿನ್ನ ಕೃಪೆ ಇಲ್ಲದೆ ಹೋದರೆ ಯಾವ ವೈದ್ಯರು, ಆಸ್ಪತ್ರೆಗಳು, ಔಷಧಿಗಳು ನಮಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಾಲಗಳು ತೀರಲಿಕ್ಕೂ, ಕಷ್ಟಗಳು ಪರಿಹಾರವಾಗಲಿಕ್ಕೂ, ರೋಗಗಳು ವಾಸಿಯಾಗಲಿಕ್ಕೂ ಸಾಧ್ಯ ಇಲ್ಲ. ನಿಮ್ಮನ್ನು ಆತುಕೊಂಡು ಆಶ್ರಯಿಸಿ ಶಾಂತವಾಗಿ ನಿಮ್ಮಲ್ಲಿ ಕಾದುಕೊಂಡಿರುವಾಗ ಕೃಪೆಯನ್ನು ತೋರಿಸಿ ಕರವನ್ನು ಹಿಡಿದು ಮೇಲಕ್ಕೆ ಎತ್ತುವ ಕರ್ತರು ನೀವಾಗಿದ್ದೀರಾ. ಆಸನು ಮಾಡಿದ ತಪ್ಪನ್ನು ನಾವು ಮಾಡದೆ ನಿಮ್ಮನ್ನು ಆಶ್ರಯಿಸುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಈ ದಿನ ನಿಮ್ಮ ಸಮ್ಮುಖದಲ್ಲಿ ಬಂದು ಶಾಂತವಾಗಿ ಕಾದಿರುವ ಇವರನ್ನು ಅಭಿವೃದ್ಧಿಪಡಿಸಿ ಆಶೀರ್ವದಿಸಬೇಕೆಂದು, ಆರೋಗ್ಯ ಕಟ್ಟು ಅನುಗ್ರಹಿಸಿ ಸಾಲಗಳಿಂದ ಬಿಡಿಸಿ ಕುಟುಂಬಗಳನ್ನು ಕರುಣಿಸಬೇಕೆಂದು ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ವಾಕ್ಯದಂತೆ ನಡೆಯಿರಿ, ಅನುಗ್ರಹಿಸಲ್ಪಡಿರಿ. Shalom, praise the Lord Jesus.